ಸರ್ಕಾರಿ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನ್ಯಾಯ ಸಿಗುವವರೆಗೂ ಬೇಕೇ ಬೇಕು.
ಸೊರಬ ತಾಲೂಕಿನ ಆನವಟ್ಟಿಯ RI ಮತ್ತು VA ತೊರವಂದ ಗ್ರಾಮದ ರೈತರ ಒಕ್ಕಲೆಬ್ಬಿಸುವಂತಹ ಕೆಲಸ ಮಾಡುತ್ತಿದ್ದಾರೆ ಎಂದು ವಕೀಲರಾದ ರವಿಚಂದ್ರರವರು ಪತ್ರಿಕಾಗೋಷ್ಠಿಯನ್ನ ಮಾಡಿ ಆರೋಪ ಮಾಡಿದ್ದಾರೆ. ಹೌದು, ಸೊರಬ ತಾಲೂಕಿನ ತೊರವಂದ ಗ್ರಾಮದ ಗೋಮಾಳದ 30 ಜಮೀನನ್ನ ಗ್ರಾಮಕ್ಕೆ ಉಳಿಸಿಕೊಡಬೇಕು ಮತ್ತು ಕುಸುಮ್ ಯೋಜನೆಯ ಸೋಲಾರ್ ಸೌರ ವಿದ್ಯುತ್ ಸ್ಥಾವರ ನಿರ್ಮಾಣ ಯೋಜನೆ ಬೇರೆ ಕಡೆ ಸ್ಥಳಾಂತರ ಮಾಡಬೇಕೆಂದು ಆಗ್ರಹಿಸಿ ತಾಲೂಕು ಕಚೇರಿ ಎದುರು ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಅವರಿಗೆ ರೈತರೊಂದಿಗೆ ತೆರಳಿ ಮನವಿಯನ್ನ ಸಲ್ಲಿಸಿದ್ದಾರೆ.
ಸರ್ಕಾರಿ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಸಡನ್ಲಿ ಒಂದು 35 ಎಕರೆ ಜಮೀನನ್ನ ಯಾರೋ ಒಂದು ಗುತ್ತಿಗೆದಾರರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ ಅಂದ್ರೆ ಉದ್ದೇಶ ಏನು ಇವ್ರದ್ದು? ಹಂಗಾರೆ ರೈತರನ್ನ ಒಕ್ಕಲೆಬ್ಸೋ ಉದ್ದೇಶನ ಇವ್ರದ್ದು? ರೈತರು ಏನ್ ಮಾಡ್ಬೇಕು ಈಗ ಇದ್ದವರು?
ಪ್ರತಿಭಟನೆಯ ನೇತೃತ್ವ ವಹಿಸಿದ್ದ ವಕೀಲರಾದ ರವಿಚಂದ್ರರವರು ಪ್ರತಿಭಟನೆ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ, ಜಾನುವಾರುಗಳ ಮೇವಿಗಾಗಿ ಮೀಸಲಿಟ್ಟ ಜಮೀನಿನಲ್ಲಿ ಪಿಎಂ ಕುಸುಮ್ ಯೋಜನೆಯಡಿ ತೊರವಂದ ಗ್ರಾಮದ ಜಮೀನಿನಲ್ಲಿ ಸೋಲಾರ್ ಸೌರ ವಿದ್ಯುತ್ ಸ್ಥಾವರ ನಿರ್ಮಾಣ ಮಾಡಲು ಸರ್ಕಾರ ಮುಂದಾಗಿರುವುದು ಗ್ರಾಮಕ್ಕೆ ಮಾಡಿದ ಮೋಸವಾಗಿದೆ. ಆನವಟ್ಟಿಯ VA ಮತ್ತು RI ತೊರವಂದ ಗ್ರಾಮದ ಸರ್ವೆ ನಂಬರ್ 183 ಮತ್ತು 184ರಲ್ಲಿ ಸುಳ್ಳು ಮಾಹಿತಿಯನ್ನ ಸರ್ಕಾರಕ್ಕೆ ನೀಡಿ ಗ್ರಾಮಸ್ಥರ ಗಮನಕ್ಕೆ ತರದೆ ಅನ್ಯಾಯವನ್ನ ಮಾಡಿದ್ದಾರೆ. ಜಾನುವಾರುಗಳ ಮೇವಿಗಾಗಿ ಇಟ್ಟುಕೊಂಡಿರುವ ಗೋಮಾಳ ಇಲಾಖೆಯ ಪಾಲಾಗುತ್ತಿದೆ. ಇಲ್ಲಿನ ಬಹುಪಾಲು ರೈತರು ಹೈನುಗಾರಿಕೆಯ ಮೇಲೆ ಅವಲಂಬಿತರಾಗಿದ್ದು, ದನಕರು ಜಾನುವಾರುಗಳ ಮೇವಿಗಾಗಿ ಈ ಗೋಮಾಳವನ್ನ ಆಶ್ರಯಿಸಿದ್ದಾರೆ. ಆದರೆ ಇಲ್ಲಿ ಸೋಲಾರ್ ಸೌರ ವಿದ್ಯುತ್ ಸ್ಥಾವರ ನಿರ್ಮಾಣ ಮಾಡಲು ಹೊರಟ್ರೆ ರೈತರ ಬದುಕು ಬೀದಿಗೆ ಬರುತ್ತದೆ. ಕೂಡಲೇ ಈ ಯೋಜನೆಯನ್ನ ರದ್ದುಪಡಿಸಿ ಯಥಾಸ್ಥಿತಿಯಲ್ಲಿ ಗ್ರಾಮದ 30 ಜಮೀನನ್ನ ಗ್ರಾಮಕ್ಕೆ ಉಳಿಸಿಕೊಡಬೇಕೆಂದು ಮನವಿ ಮಾಡಿದ್ದಾರೆ. ಈ ಬಗ್ಗೆ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಮನವಿಯನ್ನ ಸಲ್ಲಿಸಿದ್ರೂ ಕೂಡ ಅಧಿಕಾರಿಗಳು ಗ್ರಾಮದ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಮಣಿದು ಗ್ರಾಮಸ್ಥರಿಗೆ ಅನ್ಯಾಯವನ್ನ ಎಸಗುತ್ತಿದ್ದಾರೆ. ಕೂಡಲೇ ಇದನ್ನ ಕೈಬಿಡಬೇಕು, ಇಲ್ದಿದ್ರೆ ಮುಂದಿನ ದಿನಗಳಲ್ಲಿ ಧರಣಿಯನ್ನ ನಡೆಸಲಾಗುವುದು ಎಂದು ಹೇಳಿದ್ದಾರೆ. ಹಾಗೆ ತೊರವಂದದಿಂದ ತಾಲೂಕು ಕಚೇರಿಯವರೆಗೆ ಕಾಲ್ನಡಿಗೆಯಲ್ಲಿ ಪ್ರತಿಭಟನಾ ಮೆರವಣಿಗೆಯನ್ನ ನಡೆಸಲಾಗುವುದು ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ.
ಗ್ರಾಮದ ಯಾವುದೇ ಜನರಿಗೆ ಮಾಹಿತಿಯನ್ನು ನೀಡದೆ ಒಂದು ಸುಳ್ಳು ಆರೋಪವನ್ನು, ಸುಳ್ಳು ಮಾಹಿತಿಯನ್ನು ಕೊಟ್ಟು ಒಂದು ಗ್ರಾಮದ ಕೆಲ 9 ಜನ ಮುಖಂಡರ ಸಹಿ ಆಧಾರದ ಮೇಲೆ ಕುಸುಮ್ಸಿ ಅಂತ ಒಂದು ಯೋಜನೆಯನ್ನ ತಗೊಬಂದು ಜಾನುವಾರುಗಳಿಗೆ ಗೋವಿನ 30 ಅಂತ ಜಾಗವನ್ನು ನಾವು ಮೀಸಲಿಟ್ಟಿರ್ತೇವೆ 52 ಎಕರೆ ಜಮೀನನ್ನ ಸೊರಬ ಗ್ರಾಮದಲ್ಲಿ. ಆ ಜಮೀನನ್ನ ಅದರಲ್ಲಿ 32 ಎಕರೆ ಜಮೀನನ್ನ ಆ ಯೋಜನೆಗೆ ಆ ಯೋಜನೆಗೆ ಪಡೆದುಕೊಂಡು ನಮ್ಮ ಗ್ರಾಮಕ್ಕೆ ದನಗಳಿಗೆ ಹಾಗೂ ಕುರಿಗಳಿಗೆ ಮೇಕೆಗಳಿಗೆ ಅನ್ಯಾಯ ಮಾಡಿ ಆ ಜಮೀನನ್ನ ಸರ್ಕಾರದ ಸುಪರ್ದಿಗೆ ತಗೊಂಡಿರ್ತಾರೆ. ಈ ವಿಷಯ ನಮ್ಮ ಗ್ರಾಮಕ್ಕೆ ಯಾವುದೇ ಮಾಹಿತಿಯನ್ನು ಸಹ ನೀಡಿರುವುದಿಲ್ಲ. ಹಾಗಾಗಿ ಇದರಲ್ಲಿ ಮುಖ್ಯವಾಗಿ ಮುಖ್ಯ ಪಾತ್ರ ವಹಿಸ್ತಕ್ಕಂಥವ್ರು ಯಾರಂದ್ರೆ ನಮ್ಮ ರಾಜ್ಯ ನಿರೀಕ್ಷಕರಾಗಿರ್ತ ಶಿವಪ್ರಸಾದ ಹಾಗೂ ಶಾನುಭೋಗರಾಗಿರ್ತ ಯಲ್ಲಪ್ಪ ಅವರು ತಪ್ಪು ಮಾಹಿತಿಯನ್ನ ಸರ್ಕಾರಕ್ಕೆ ಸಲ್ಲಿಸಿ ಸುಮಾರು ನಮ್ಮ ಗ್ರಾಮದಲ್ಲಿ 2020ರ ಜಾನುವಾರು ಗಣತಿ ಪ್ರಕಾರ ದನಗಳು 603, ಎಮ್ಮೆಗಳು 75, ಕುರಿಗಳು 13, ಮೇಕೆಗಳು 212, 903 ಜಾನುವಾರುಗಳಿಗೆ 1 ಎಕರೆಯನ್ನ ಮೀಸಲು ಇಡದೆ 35 ಎಕರೆಯನ್ನ ತಮ್ಮ ಸುಪರ್ದಿಗೆ ತೆಗೆದುಕೊಂಡು ಈ ಯೋಜನೆಯನ್ನ ಮಾಡಲು ಮುಂದಾಗಿರ್ತಾರೆ. ಈ ರಿಪೋರ್ಟಲ್ಲಿ ನಾವು ಇಲ್ಲಿ ನಿಂತಲ್ಲೇ ಮೀಸಲಿಟ್ಟಿದ್ದೀವಿ ಅಂತ ಈ ರಿಪೋರ್ಟಲ್ಲಿ ಸಹ ಇರುವುದಿಲ್ಲ. ಹಾಗಾಗಿ ನಮ್ಮ ಗ್ರಾಮದಲ್ಲಿ ಈ ದನಗಳಿಗೆ ಮೇಯಿಸಲು ಆ ಜಮೀನು ಬಿಟ್ಟು ಮತ್ತೆ ಯಾವ ಜಮೀನುಗಳು ಇರುವುದಿಲ್ಲ. ನಮ್ಮ ಗ್ರಾಮ ಇರುವುದು ಸುಮಾರು 90% ಅಂದ್ರೆ 90% ಜನಗಳು ಆ ಜಮೀನಿನಲ್ಲಿ, ಆ ಜಮೀನಿಗೆ ಡಿಪೆಂಡಬಲ್ ಆಗಿ ಆ ಜಮೀನಿಗೆ ಅಲ್ಲೇ ಹೋಗಿ ದನಗಳನ್ನು ಮೇಯಿಸಿಕೊಂಡು ಬಂದು ಸಂಜೆ ಹೊತ್ತಿಗೆ ಹೈನುಗಾರಿಕೆಯನ್ನ ಮಾಡಿ ಅದರ ಮೇಲೆ ಜೀವನವನ್ನ ಸಾಗಿಸುವಂತ ಸುಮಾರು 90% ಕುಟುಂಬಗಳು ಅದರ ಮೇಲೆ ಅವಲಂಬಿತರಾಗಿರ್ತಾರೆ. ಹಾಗಾಗಿ ಈ ಕೂಡಲೇ ಈ ಯೋಜನೆಯನ್ನ ಸರ್ಕಾರವು ರದ್ದುಪಡಿಸಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಸಹ.
ನಮ್ಮ ತುರುವಂದ ಗ್ರಾಮದಲ್ಲಿ ಯಾವುದೋ ಒಬ್ಬ ಹಿಂದ ಹಿರಿಯರು ಮಾಡಿದ ಆಶ್ರಯ ಅಂದ್ರೆ ತುರುವಂದ ಗ್ರಾಮದಲ್ಲಿ ದನಕರುಗಳು ಮತ್ತು ಕುರಿಗಳು ಮೇಕೆಗಳು ಮೇಯಕ್ಕೆ ಜಾಗ ಇಲ್ಲದ್ರಿಂದ ಒಂದು ಸರ್ಕಾರದ ಗೌಡ್ರ ಸ್ವತ್ತನ್ನ ಕಂದಾಯ ಕಟ್ಟದೆ ಉಳಿದ್ರಿಂದ ಸರ್ಕಾರಕ್ಕೆ 30 ಮಾಡಿಟ್ಟಿದ್ದಾರೆ ಹಿಂದೆ. ಆ 30 ಇವತ್ತು ಜಾನುವಾರುಗಳಿಗೆ ಒಂದು ಆಶ್ರಯ ಆಗಿದೆ ತುರುವಂದ ಗ್ರಾಮದಲ್ಲಿ. ಇದನ್ನು ಬಿಟ್ಟರೆ ಬೇರೆ ಕಡೆ ಎಲ್ಲೂ ನಮ್ಮ ಸ್ಥಳನೇ ಇಲ್ಲ. ನಾವು ಕಳೆದ ವರ್ಷ ಗೊತ್ತಿಲ್ಲದೆ ಒಂದು ಸರ್ವೆ ನಂಬರ್ 85ರಲ್ಲಿ ನಿವೇಶನಕ್ಕೆ ಮಂಜೂರಾಗಿತ್ತಂತ, ಅದು ಆದ್ರೂ ನಮ್ಗೆ ಗೊತ್ತಿಲ್ಲದೆ ನಾವು 84ರಲ್ಲಿ ನಿವೇಶನವನ್ನು ಕಟ್ಟಿಬಿಟ್ಟಿವಿ. ಈ 8-10 ಜನ ಕಟ್ಟಿದ ಮೇಲೆ ನಮ್ಮ ಗ್ರಾಮದಸ್ಥರು ಎಲ್ಲರೂ ಸೇರ್ಕೊಂಡು ಅದನ್ನ ತೆರವುಗೊಳಿಸಕ್ಕೆ ಅರ್ಜಿಯನ್ನು ಕೊಟ್ಟು ತೆರವುಗೊಳಿಸಿದರು. ಅದಕ್ಕೆ ರಕ್ಷಣೆ ಇಲಾಖೆಯವರು ಮತ್ತು ಫೈರ್ ಇಂಜಿನಿಯರು, ಆಂಬುಲೆನ್ಸು, ರಿಸರ್ವ್ ವ್ಯಾನು, ನೂರಾರು ಜನ ಪೊಲೀಸ್ ಇಲಾಖೆಯ ಮುಖಾಂತರ ಬಂದು ನಮ್ಮ ಮನೆಗಳನ್ನೆಲ್ಲ ಡೆಮಾಲಿಷ್ ಮಾಡಿದರು. ಮತ್ತು ಮೇಲೆತ್ತದಾಗಿ ನಿಮಗೆ ನಿವೇಶನ ಕೊಡ್ತೇವೆ ನಾವು ಮುಂದಿನ ಆದಲ್ಲಿ ಅಂತ ಕೂಡ ಹೇಳಿದರು. ಇಲ್ಲಿವರೆಗೆ ತನಕ ಯಾವುದನ್ನು ನಮಗೆ ಮುಂದಿನ ರೀತಿ ಮಾಡಿಕೊಟ್ಟಿಲ್ಲ, ಮನೆ ಕಟ್ಟಿ ಕೊಟ್ಟಿಲ್ಲ, ಜಾಗನೂ ತೋರಿಸ್ಕೊಟ್ಟಿಲ್ಲ ಇಂತಲ್ಲಿ ಅಂತ ಹೇಳಿ. ಇರದೇ 52 ಎಕರೆ ಸ್ವತ್ತಿನಲ್ಲಿ 35 ಎಕರೆಯನ್ನ ಸೋಲಾರ್ ಪ್ಲಾಟಿಗೆ ಕೊಟ್ಟ ನಮ್ಗೆ ಇಬ್ಬರು ನಾವೆಲ್ಲಿ ಹೋಗ್ಬೇಕು?
ಬೇರೆ ಜಾಗ ಎಲ್ಲಿ ಕಾಣಿಸ್ತಾ ಇಲ್ಲ ನಮಗೆ. ಅವ್ರು ಕೊಟ್ಟಿರೋ ಮಾಹಿತಿ ಪ್ರಕಾರ ಇಲ್ಲ. ಇದನ್ನು ಮಾರ್ಕೊಂಡದಾರೋ ತೂರ್ಕೊಂಡದಾರೋ ನಮಗೆ ಗೊತ್ತಿಲ್ಲ, ನಾವು ವಿದ್ಯಾವಂತರು ಕೂಡ ಅಲ್ಲ. ಈ ಏನು ಈ ಸೋಲಾರ್ ಪ್ಲಾಟ್ಗೆ ಅಂತ ಮುಂದುವರಿಕೆ ಮಾಡಿದ ಕೈ ಬಿಟ್ಟು ನಮ್ಮ ಊರಿನ ಸ್ವತ್ತನ್ನು ನಮ್ಗೆ ಉಳಿಸಿಕೊಡ್ಬೇಕು ಅಂತ ಹೇಳಿ ನಾನು ಇವತ್ತು ಕೇಳ್ಕೊತಾ ಇದ್ದೇನೆ. ಇದಕ್ಕೆಲ್ಲರೂ ಕೂಡ ಇಲ್ಲಿಂದ ಹಿಡಿದು ನಮ್ಮ ತಾಲೂಕಿನ ಶಾಸಕರು ಕೂಡ ಇದು ಮನವರಿಕೆ ಮಾಡಬೇಕು, ಉಳಿಸಿಕೊಡ್ಬೇಕು. ಅವರಿಗೆ 101 ನಮಸ್ಕಾರ ಕೂಡ ನಾವು ಮಾಡಕ್ಕೆ ಇಷ್ಟಪಡ್ತಾ ಇದ್ದೇನೆ.
ನಂತರ 4000 ಜನಸಂಖ್ಯೆ ಇದ್ದಂತಹ ಈ ಗ್ರಾಮದಲ್ಲಿ ಸ್ವಂತ ಅಂಗನವಾಡಿ ಕಟ್ಟಡ ಇಲ್ಲದೆ ಇರುವುದು ವಿಪರ್ಯಾಸವೇ ಸರಿ.
ತರವಂದ ಗ್ರಾಮದಲ್ಲಿ ಮಿನಿಮಮ್ ಎರಡು ಅಂಗನವಾಡಿನೂ ಇಲ್ಲ.
ಇಲ್ಲ.
ಹೌದೌದು, ಎರಡು ಅಂಗನವಾಡಿ ಖಾಸಗಿಯಲ್ಲಿದ್ದಾವೆ.
ಮುಂದಿನ ದಿನಗಳಲ್ಲಿ ಅಂಗನವಾಡಿಗೆ ಸರ್ಕಾರ ಸ್ವಂತ ಕಟ್ಟಡ ನಿರ್ಮಾಣ ಮಾಡಿಕೊಡಲಿ ಎಂಬುದೇ ನಮ್ಮ ನ್ಯೂಸ್ 12 ವಾಹಿನಿಯ ಕಳಕಳಿಯಾಗಿದೆ. ಜಯಗೋಳಿ, news12 Kannada, Soraba.